ಬಹಳ ಶುಭ ದಿನ, ಬಹಳ ಒಳ್ಳೆಯ ದಿನ. ನಮ್ಮ ಪರಂಪರೆ ಥರ ಇವತ್ತು ನಾವು ಗಣಪತಿಗೆ ಪೂಜೆ ಮಾಡಿ, ಹಿಂಡಲಗ ಗಣಪತಿಗೆ ಪೂಜೆ ಮಾಡಿ, ಇವತ್ತು ಗ್ರಾಮೀಣ ಕ್ಷೇತ್ರ ಅಷ್ಟೇ ಅಲ್ಲ, Belagavi ಉತ್ತರ ಕ್ಷೇತ್ರ, ದಕ್ಷಿಣ ಕ್ಷೇತ್ರ, ಮೂರು ಕ್ಷೇತ್ರದಿಂದ ಇವತ್ತು ಪ್ರಚಾರವನ್ನು ಆರಂಭ ಮಾಡಿದ್ದೀವಿ. ಎಲ್ಲ ನಮ್ಮ ಕಾರ್ಯಕರ್ತರು ಪ್ರತಿಯೊಂದು ಕ್ಷೇತ್ರದಿಂದ ಇವತ್ತು ಬಂದಿದ್ದಾರೆ. ಇವತ್ತು ಪ್ರತಿಯೊಬ್ಬ ಮಹಾಪುರುಷರ, ಯಾರ್ಯಾರು ನಮ್ಮ ದೇಶಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟೋಗಿದ್ದಾರೆ, ಪ್ರತಿಯೊಬ್ಬ ಮಹಾಪುರುಷರ ಪುತ್ಥಳಿಗೆ, ಮೂರ್ತಿಗೆ ನಾವು ಹಾರವನ್ನು ಹಾಕಿ ನಮ್ಮ ಪ್ರಚಾರವನ್ನು ನಾವು ಆರಂಭ ಮಾಡಿದ್ದೀವಿ.
ಸಾಕಷ್ಟು ಅಂದ್ರೆ ಬಿಜೆಪಿ ಅವರಿಗೆ ಹೇಳಲಿಕ್ಕೆ ರಾಮ ಮಂದಿರ ಅಥವಾ ಆರ್ಟಿಕಲ್ 370 ಹಿಂಗೆಲ್ಲ ವಿಷಯಗಳಿವೆ. ತಾವ್ ಯಾವ ವಿಚಾರಗಳನ್ನ ಇಟ್ಕೊಂಡು ಜನರ ಬಳಿ ಹೋಗ್ತೀರಿ?
ಸುಮಾರು ವಿಷಯಗಳಿದೆ, ಸುಮಾರು ವಿಷಯಗಳನ್ನ ನಾವು ನೋಡ್ತಾ ಬಂದಿದ್ದೀವಿ. ಆದ್ರೆ ಇವತ್ತು ಬಹಳ ಒಂದು ಒಳ್ಳೆಯ ಶುಭ ದಿನ, ಒಳ್ಳೆಯ ಮನಸ್ಸಿಂದ ನಾವು ಪ್ರಾರಂಭ ಮಾಡಿದೀವಿ. ಇನ್ನೂ ಕೂಡ ಏನ್ ವೈಫಲ್ಯಗಳಿದೆ, ಈ ಶುಭ ದಿನದಿಂದ ನಾನು ಏನು ಹೇಳಲಿಕ್ಕೆ ಬರೋ ಪ್ರಚಾರದ ಹಂತ ಹಂತವಾಗಿ ಪ್ರತಿಯೊಂದನ್ನು ಕೂಡ ನಾನು ಸಮಸ್ಯೆಗಳನ್ನ ಜನರ ಹತ್ರ ತಲುಪಿಸ್ತೀನಿ. ಮೇನ್ ಏನು ನಮ್ಮ ಸಮಸ್ಯೆ ಅಂದ್ರೆ ಯುವಕರಿಗೆ ಯಾವ ತರ ಉದ್ಯೋಗ ಸಿಗ್ಬೇಕು, ಮಹಿಳೆಯರಿಗೆ ಯಾವ ತರ ಫೆಸಿಲಿಟಿ ಸಿಗ್ಬೇಕು. ನಮ್ಮ Belagaviಗೆ ಎರಡನೇ ರಾಜಧಾನಿ ಅಂತಾರೆ. ಆ ಎರಡನೇ ರಾಜಧಾನಿ ತರ ಏನ್ ನಮ್ಮಲ್ಲಿ ಅಭಿವೃದ್ಧಿ ಆಗಿದೆ, ಆ ವಿಚಾರಗಳನ್ನೆಲ್ಲ ಇಟ್ಕೊಂಡು ಜನರ ಹತ್ರ ಹೋಗ್ತಾರೆ.
ತಾಯಿಯವರು ಕೂಡ ಇದ್ದಾರೆ, ಮಾವನವರು ಕೂಡ ಇದ್ದಾರೆ. ಸೊ ಎಷ್ಟು ಬಲ ತುಂಬುತ್ತೆ ಅಂತ?
ತಾಯಿಯವರು ಇದ್ದಾರೆ, ಮಾವರು ಇದ್ದಾರೆ, ಎಲ್ಲ ನಮ್ಮ ಹಿರಿಯರಿದ್ದಾರೆ, ಕಾರ್ಯಕರ್ತರಿದ್ದಾರೆ, ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಇದ್ದಾರೆ. ಬಹಳ ಬಲ ಬಂದಿದೆ ನಮ್ಮ ಸರ್ಕಾರ ಇದೆ. ನಮ್ಮ ಸರ್ಕಾರಗಳ 5 ಗ್ಯಾರಂಟಿ ಕೂಡ ಇವತ್ತು ಬಹಳ ಸಕ್ಸಸ್ಫುಲಿ ಜನರ ಹತ್ರ ತಲುಪ್ತಾ ಇದೆ. ಒಂದು ಒಳ್ಳೆ ವಾತಾವರಣ ಇದೆ. ಈ ಬಾರಿ ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ ವಿಶ್ವಾಸ ಇದೆ.